ನಮಸ್ಕಾರ ರೀ ಎಲ್ರಿಗೂ. ಇವತ್ತ ಒಂದು ಮಸ್ತ್ ರೆಸಿಪಿ ಮಾಡೋಣ. ಹೆಂಗ್ರಿ ಅಂತಂದ್ರೆ ಇದನ್ನು ನೀವು ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು ರೀ, ಸಂಜೆಗೆ ಸ್ನ್ಯಾಕ್ಸ್ ಟೈಮ್ದಾಗೂ ಮಾಡ್ಕೋಬೋದು. ಎರಡಕ್ಕೂ ಬರೋಬ್ಬರಿ ಮಸ್ತ್ ಅನಿಸ್ತೈತೆ ನಿಮಗೆ ತಿನ್ನಾಕ. ಇದು ನಿಮ್ಮ ಕಡೆ ಏನಂತಾರೆ ಅಂತ ಹೇಳಿ ನಮಗೆ ಕಮೆಂಟ್ನಾಗ ತಿಳಿಸ್ರಿ. ಯಾಕಂದ್ರೆ ಎಲ್ಲ ಊರಾಗ ಒಂದೊಂದು ರೀತಿ ಒಳಗೆ ಕರಿತೀವಿ. ಆಲ್ಮೋಸ್ಟ್ ಎಲ್ಲ ಹೋಟೆಲ ಆಮೇಲೆ ರೋಡ್ ಸೈಡ್ ಹೋಟೆಲ್ದಾಗೂ ಸಿಗ್ತೈತಿ. ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನಾವು ತೋರಿಸ್ತೀವಿ ರೀ. ಬೋಂಡ ಮಸ್ತಾಗಿ ಸಣ್ಣ ಸಣ್ಣ ಬೋಂಡ ಇರ್ತಾವಲ್ಲ ಅಂತ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲ್ಗಳಿಗೆ ಭೇಟಿ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಟ್ರಲ್ಲ, ಯಾಕೆ ತಡ ಮಾಡ್ತೀರಿ? ಹಾಗಾದ್ರೆ ಇದಕ್ಕೆ ಏನೇನು ಬೇಕಂತ ಹೇಳಿ ಮೊದಲಿಗೆ ನೋಡೇ ಬಿಡ್ನು. ಮೊದಲಿಗೆ ನಾವು ಏನು ತೊಗೊಂಡಿವಪ್ಪ ಅಂತಂದ್ರೆ ಇಲ್ಲಿ 1 ಕಪ್ ಮೈದಾ ತೊಗೊಂಡಿರ್ತೀವಿ ರೀ. ಆಮೇಲೆ ನಾವಿಲ್ಲಿ ಒಂದು ಅರ್ಧ ಕಪ್ ಮೊಸರು ತೊಗೊಂಡಿದ್ದೀವಿ. ಸ್ವಲ್ಪ ಜೀರಿಗೆ, ಇಂಗ್ರೀಡಿಯೆಂಟ್ಸ್ ಭಾಳ ಕಡಿಮೆ ಅದಾವೆ, ಸ್ವಲ್ಪ ಜೀರಿಗೆ. ಆಮೇಲೆ ಸ್ವಲ್ಪ ನಾವಿಲ್ಲಿ ಅಡುಗೆ ಸೋಡಾ ತೊಗೊಳ್ಬೇಕಾಕತಿ. ಆಮೇಲೆ ರುಚಿಗೆ ತಕ್ಕಷ್ಟು ನಾವಿಲ್ಲಿ ಉಪ್ಪನ್ನು ತೊಗೊಳ್ಬೇಕಾಕತಿ ರೀ. ಮಾಡೋದು ಅಷ್ಟ ಸರಳ ಐತ್ರಿ, ಭಾಳ ಏನು ತ್ರಾಸು ತೊಗೊಳ್ಳೋವಂಥದ್ದು ಏನು ಕೆಲಸ ಇಲ್ಲ. ಮತ್ತು ಇನ್ಸ್ಟಂಟ್ ರೆಸಿಪಿ ಐತಿ. ಒಂದು ಬೌಲ್ದಾಗ ನಾವು ಮೈದಾ ಹಾಕೋಬೇಕು. ಮೈದಾ ಹಾಕೊಂಡಾದ್ಮೇಲೆ ಒಂದು ಅರ್ಧ ಕಪ್ ಮೊಸರು ಹಾಕ್ತೀವಿ. ಆಮೇಲೆ ಇದಕ್ಕೆ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡತ್ತೀವಿ. ಸ್ವಲ್ಪ ನೀವು ಮತ್ತೆ ಬೇಕಾದಂಗೆ ಏನು ಬೇಕು ನಿಮ್ಗೆ ಆ್ಯಡ್ ಮಾಡ್ಕೋಬೋದು ರೀ. ಒಂದು ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿದ್ದೀವಿ, ಅದ್ರಾಗನ ನಾವಿಲ್ಲಿ ಜೀರಿಗೆ ಹಾಕಿದ್ದೀವಿ. ಆಮೇಲೆ ನೆಕ್ಸ್ಟ್ ನಾವು ಉಪ್ಪು ಹಾಕ್ತೀವಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ನಾವಿಲ್ಲಿ ಅಡುಗೆ ಸೋಡಾ ಹಾಕಾಕತ್ತೀವಿ. ಅಡುಗೆ ಸೋಡಾ ನೀವು ಆಮೇಲೆ ಹಾಕ್ಬೋದು ರೀ, ಹಂಗೆ ಈಗ ಹಾಕ್ಬೇಕಂತ ಏನಿಲ್ಲ. ಆಮೇಲೆ ಇದನ್ನು ನೀವು ಹಾಕಬಾರ್ದು ಅಂತಂದ್ರೆ ನೀವು ಅದನ್ನು ಮೊದಲ ನೆನೆಸಿಡ್ಬೇಕಾಕತ್ತೆ, ರೆಸ್ಟ್ ಮಾಡಕ್ಕೆ ಇಡ್ಬೇಕಾಕೈತೆ ಭಾಳ. ಅದನ್ನು ಇನ್ಸ್ಟಂಟಾಗಿ ಮಾಡತ್ತೀವಿ, ಅದಕ್ಕೆ ಸೋಡಾ. ಅದನ್ನು ಸ್ವಲ್ಪ ಕಲಸಿದ ಮೇಲೆ ಮತ್ತೊಮ್ಮೆ ಸ್ವಲ್ಪ ಅದಕ್ಕೆ ನಾವು ನೀರು ಹಾಕಾಕತ್ತೀವಿ. ನೀರು ಹಾಕಿ ಏನು ಮಾಡ್ತೀವಪ್ಪ ಅಂತಂದ್ರೆ ಅವು ಗಂಟದು ಏನೂ ಇರಬಾರ್ದಂಗೆ ಚೆನ್ನಾಗಿ ನಾವು ಬೀಟ್ ಮಾಡ್ಕೋಬೇಕು. ಅಥವಾ ನೀವು ಒಂದು ಫಸ್ಟಿಗೆ ಬೀಟ್ರ್ ತೊಗೊಂಡ ಚೆನ್ನಾಗಿ ಅದನ್ನು ಬೀಟ್ ಮಾಡ್ಕೊಂಡ್ರು ಆಯ್ತು ನೋಡಿರಿ. ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಹಿಟ್ಟು ಮಸ್ತ್ ತಿಳು ಆಗಬೇಕು. ಅದಕ್ಕೆ ಈ ರೀತಿ ನೀವು ಮಾಡ್ಬೇಕು. ನಿಮ್ಗೆ ವಿಡಿಯೋದಾಗ ಏನು ಕಾಣತೈತಿಲ್ಲ ಹಂಗೆ ತೆಳಗಿನ ತೊಗೊಂಡು ರಪ್ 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 ಬಡಿಬೇಕ್ರಿ ಅದನ್ನು. ಏನು ರೀ ಹಿಟ್ಟು ಅಂತ ಹೇಳತ್ತೇನೆ. ಮತ್ತು ಚಂದಂಗೆ ನೋಡ್ರಿ ಅಲ್ಲಿ ಬರೋಬ್ಬರಿ ಎಷ್ಟೊತ್ತನ ಸ್ವಲ್ಪ ಟೈಮ್ ತೊಗೋರಿ, ಒಂದು 2 ನಿಮಿಷ ಟೈಮ್ ತೊಗೋರಿ, 2 ನಿಮಿಷರೇ ಮಾಡಿರಿ ಅದನ್ನು. ಅಂದಾಗ ಭಾಳ ಅಂದ್ರೆ ಭಾಳ ಭಾರಿಯಾಗಿರೋ ಒಂದು ಗುಂಡು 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 ಸಣ್ಣ ಬಜ್ಜಿ ಮಸ್ತ್ ಅನ್ನಿಸ್ತಾವೆ ತಿನ್ನಾಕ. ಮತ್ತು ಒಳಗಿಟ್ಟು ಮಸ್ತ್ ಇರ್ತಾವಲ್ಲ, ಸಾಫ್ಟಾಗಿ ಏಕದಮ್ ಉಬ್ಬೆ ಉಬ್ಬೆ ಮಸ್ತ್ ಬರ್ತಾವೆ. ಸೊ ಅದನ್ನೆಲ್ಲ ಮಾಡಿದ ಮೇಲೆ ಒಂದು ಪಾತ್ರೆದಾಗ ನೀವು ಎಣ್ಣೆ ಕಾಯಕ್ಕೆ ಇಟ್ಕೋರಿ. ಇಲ್ಲ ಮೊದಲ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಅದು ಮಾಡ್ರು ನಡಿತೈತಿ. ಅದೇನು ಒಂದು ಭಾಳ ಹೊತ್ತಕ ಏನು ಇಡಬೇಕಾಗಿಲ್ಲ, ಯಾಕಂದ್ರೆ ಇನ್ಸ್ಟಂಟ್ ಮಾಡೋರ್ದೇವು ನಾವು. ತೊಗೊಂಡು ಬರ್ದ್ರಿ ಎಣ್ಣೆ ಕಾದಾದ್ಮೇಲೆ ಒಂದೇ ಸಲ ನೋಡಿರಿ, ಸ್ವಲ್ಪ ಬಿಟ್ಕೋ, ಒಂದು 2-3 ಬಿಟ್ಟು ನೋಡಿರಿ ನೀವು ಬೇಕಂದ್ರೆ ಎಣ್ಣೆ ಕಾದೈತಿ ಇಲ್ಲ ಗೊತ್ತಾಗ್ತೈತಿ, ಮತ್ತು ಬರೋಬ್ಬರಿ ಬರಾತಾವೋ ಇಲ್ಲಂತೂ ಗೊತ್ತಾಗ್ತೈತಿ. ಅವಾಗ ಕನ್ಫರ್ಮ್ ಆದ್ಮೇಲೆ ನೀವು ಅದನ್ನು ಬಿಟ್ಕೋತ ಹೋಗಬೇಕು. ಒಂದೊಂದು ಒಂದೊಂದು ದೊಡ್ಡ ಸೈಜ್ ಏನು ಬೇಕಾಗಿಲ್ಲ, ಸಣ್ಣ ಸೈಜನ್ನ ಬಿಡ್ರಿ. ಯಾಕಂದ್ರೆ ಮಸ್ತ್ ಅನ್ನಿಸ್ತಾವೆ. ಒಂದು ಬಾಯಿಟಿಗೆ ಒಂದು ಹೋದ್ರೆ ಸಾಕು, ಮಸ್ತ್ ಅನಿಸ್ತೈತ್ರಿ. ಸೊ ಈ ರೀತಿಯಾಗಿ ನೀವು ಒಂದೊಂದು ಬೋಂಡ ಅಥವಾ ಒಂದೊಂದು ಬಜ್ಜಿಯನ್ನು ಬಿಡೋದನ್ನು ನಿಮಗೆ ಹೆಂಗಂತ ಹೇಳ್ತೈತ್ರಿ ನೋಡಿರಿ.
ಸರಳಾಗಿ ಹೆಂಗಪ್ಪ ಅಂತಂದ್ರೆ ಕೈಯಾಗ ಒಂದು ಈಟ್ ತಗೋರಿ, ಅದನ್ನು ಪೂರ್ತಿ ಸ್ವಲ್ಪ ತೆಳಗೆ ಹೋಗ್ರಿ. ಪೂರ್ತಿ ಮ್ಯಾಗಿಂದ ಬಿಟ್ರೆ ತಿಕೋ ಇಲ್ಲಿ ನೋಡ್ರಿ ನಿಮ್ಗೆ ಸೈಡ್ ಬರತ್ತಾರಲ್ಲ, ಇವು ಮಿಸ್ಟೇಕ್ ಅಂತ ಗೊತ್ತಾಗ್ಬೋದು. ಅಂದ್ರೆ ರೌಂಡ್ ಬರಲಾರ್ದ ಹಿಂಗೆ ಉದ್ದ ಮಂಗ್ಯಾನ ಬಾಲ ಬಿಟ್ಟವ್ರಗತ್ಲೆ ಹಿಂಗೆ ನೋಡ್ರಿ ಹಿಂದೆ ಬರತ್ತಾವ. ಹಂಗೆ ಬರಲಾರ್ದ ಬರೀ ಚಂದಂಗಿ ರೌಂಡ್ ಬರ್ಬೇಕಂದ್ರೆ ಸ್ವಲ್ಪ ತೆಳಗಿಂದ ನೀವು ಬಿಡಬೇಕಾಗೈತಿ. ಇಲ್ಲ ಮ್ಯಾಗಿಂದ ಬಿಟ್ರಿ ಅಂದ್ರೆ ಹಿಂಗೆ ಸ್ವಲ್ಪ ಉದ್ದಂಗಿ ಬರ್ತಾವೆ. ಆಯ್ತಾ? ಈಗ ನೋಡ್ರಿ ಅದ್ರ ಕಲರ್ದು ಎಷ್ಟು ಚಂದ ಬಂದಾವ ನೋಡ್ರಿ. ಅವು ಕಲರು ಮಸ್ತ್ ಕಾಣತ್ತಾವು, ಅಂದ್ರೆ ಬರೋಬ್ಬರಿ ಬಂದಾವು ಅಂತ ಹೇಳಿ ಅರ್ಥ. ಅದನ್ನು ಚೆನ್ನಾಗಿ ನಾವು ಎಣ್ಣೆಗ ಡೀಪ್ ಫ್ರೈ ಮಾಡ್ಬೇಕು. ಚೆನ್ನಾಗಿ ಎಣ್ಣೆಗ ಕರ್ದ ತಕ್ಕೊಳ್ಬೇಕು. ತಕ್ಕೊಂಡು ಆದ್ಮೇಲೆ ಎಣ್ಣೆ ಏನು ಭಾಳ ಹಿಡ್ಕೊಳಂಗಿಲ್ಲ ರೀ, ಜಲ್ದಿನೇ ಬಿಡ್ತಾವು. ಆಮೇಲೆ ಸ್ವಲ್ಪ ಆದರೂ ನಾವು ಎಣ್ಣೆ ಬಸಿದು ತಕ್ಕೊಂಡ ಇಟ್ಕೊಳ್ಬೇಕಾಕೈತಿ. ಈ ರೀತಿಯಾಗಿ ನಾವು ಮಾಡ್ಕೋಬೇಕ್ರಿ. ಇಟ್ಟ ಸರಳ ಐತಿ, ಭಾಳ ಅಂದ್ರೆ ಭಾಳ ಸರಳ ಐತಿ ರೀ. ನೋಡ್ರಿ ನಾ ಆಗಲೇ ಹೇಳಿ ನಿಮಗೆ, ನಿಮ್ಮ ಊರಾಗ ಇವಕ್ಕ ಏನಂತೀರಿ, ನೀವು ಏನಂತೀರಿ ಅಂತ ಹೇಳಿ. ಅಷ್ಟ್ರಾಗ ಇನ್ನೊಂದು ಬ್ಯಾಚ್ನು ಮುಗಿತೈತಿ, ಇನ್ನೊಂದು ಬ್ಯಾಚ್ ಏನು ನಾವು ಇನ್ನೊಂದು ಸಲ ಮಾಡ್ಕೊಂಡಿರ್ತೀವಲ್ಲ ಅವನು ಎಲ್ಲ ಪಟ ಪಟ ಎಣ್ಣೆ ಕರ್ದ ತಕ್ಕೊಂಡ್ ಬಿಡೋದು. ಇಷ್ಟ ಸರಳ ಐತ್ರಿ. ಆದರೂ ನಿಮಗೆ ನಾ ಮತ್ತೊಂದು ಸಲ ಹೇಳ್ತೀನಿ. ಸೇಮ್ ಈಗೆಲ್ಲ ಎರಡನೇದು ಆಯ್ತ್ರಲ್ಲ, ಇನ್ನು ಮತ್ತೊಂದು ಸಲ ಮಾಡ್ತೇವ್ರಿ, ಅವಾಗ ಹೇಳ್ತೀನಿ ನಿಮ್ಗೆ ಬೇಕಂದ್ರೆ. ನಿಮ್ಗೆ ಗೊತ್ತಾಗಿಲ್ಲಪ್ಪ ಅಂತಂದ್ರೆ ನೋಡ್ರಿ ಕೈಯಾಗ ಇಷ್ಟ ತಗೋರಿ, ತೆಳಗೆ ಹೋಗ್ರಿ. ಕೆಳಗಂದ್ರೆ ಸ್ವಲ್ಪ ಎಣ್ಣೆ ಕಡೆ ಅಂದ್ರೆ ಪೂರ್ತಿ ಮತ್ತೆ ಎಣ್ಣೆ ಕೈ ಹಾಕಿದ್ರಿ ಯಪ್ಪ ಅನ್ಬಾರ್ದು. ಆಮೇಲೆ ರೀ ನೋಡ್ರಿ ಸ್ವಲ್ಪ ತೆಳಗೆ ಹೋಗಿ ಅವನು ಹಿಂಗೆ ಇಟ್ಟಿಟ ಬಿಡ್ರಿ. ಇಟ್ಟಿಟ ಬಿಟ್ಟು ಆದ್ರೆ ಹಿಂಗೆ ಏನ್ರಲ್ಲ ನಿಮ್ಗೆ ಮ್ಯಾಗಿಂದ ಬಿಟ್ರಿ ಅಂದ್ರೆ ಅವು ಹಿಂಗೆ ಉದ್ದ ಬಾಲ್ ಬಂದಂಗೆ ಬರ್ತೈತಿ, ಅಲ್ಲಿ ಬತ್ ನೋಡ್ರಿ ಅಂತ. ಹಂಗೆ ಸ್ವಲ್ಪ ತೆಳಗೆ ಹೋಗಿ ಸಣ್ಣ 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 ಬಿಡ್ರಿ, ಭಾಳ ದೊಡ್ಡ ಬಿಡಕ್ಕೆ ಹೋಗ್ಬೇಡ್ರಿ, ಉಬ್ಬಿ ದೊಡ್ಡನ ಆಗ್ತಾವೆ. ನೋಡ್ಬೋದು ನೀವು, ನಾವು ಈಟ ಬಿಟ್ರು ನಾವು ಉದ್ದ ಹೆಂಗೆ ಉಬ್ಬಿ ದಪ್ಪಾಗಿ ಬರತ್ತಾವಲ್ರಿ. ಅದಕ್ಕೆ ಸ್ವಲ್ಪ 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 ನೀವು ಚೆನ್ನಾಗಿ ಬೋಂಡ ಬಿಡ್ರಿ. ಒಮ್ಮೆ ಭಾಳ ಒಂದನೇ ಸಲ ನಿಮ್ಗೆ ಏನು ಅನಿಸ್ತೈತಿ, ಒಂದು ನಾಲ್ಕು ಬಿಟ್ಟು ನೋಡೋಣ ಅನಿಸ್ತೈತಿ. ಎರಡನೇ ಸಲ ಇನ್ನೊಂದು ಒಂದು ನಾಲ್ಕೈದು ಹೆಚ್ಚು ಮಾಡ್ತೀರಿ. ಮೂರನೇ ಸಲ ಐತ್ರಲ್ಲ ಪಟಾ ಪಟಾ ಪಟ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಬಿಡಕ್ಕೆ ಸ್ಟಾರ್ಟ್ ಮಾಡ್ತೀರಿ. ನೀವು ಪರ್ಫೆಕ್ಟ್ ಆಗಿಬಿಡ್ತೀರಿ. ಒಂದು ಎರಡು ಸಲ ಮಾಡಿದ್ರಿ ಅಂದ್ರೆ ನಿಮಗೆ ಬರೋಬ್ಬರಿಯಾಗಿ ಗೊತ್ತಾಗಿಬಿಡ್ತೈತಿ ಯಾವ ರೀತಿ ಬರ್ತೈತಿ, ಯಾವ ರೀತಿ ಮಾಡ್ಬೋದು ಅಂಥೇಳಿ. ನೀವು ಇದ್ರೊಳಗೆ ಕೊಬ್ಬರಿ ಅದು ಆ್ಯಡ್, ಹಸಿ ಕೊಬ್ಬರಿ ಅದು ಅಂದ್ರೆ ಕಾಯಿ ತುರಿ ಇರ್ತೈತಲ್ಲ ಅದನ್ನೊಂದು ಆ್ಯಡ್ ಮಾಡಿದ್ರು ಅದು ಮಸ್ತ್ ಅನಿಸ್ತೈತಿ. ಸೊ ನಿಮ್ಗೆ ಟ್ರೈ ಮಾಡಿರಿ ಒಂದ್ಸಲ, ಇನ್ನೂ ಮಾಡಿಲ್ಲ ಅಂತಂದ್ರೆ ನಾವು ಈಗಾಗಲೇ ಒಂದು ವಿಡಿಯೋ ತೋರಿಸಿದ್ದೀವಿ ಅನ್ಸುತ್ತೆ ನಂಗೆ, ನೀವು ನೋಡೇರಿ ಇಲ್ಲೋ ನೋಡಿ ಬರ್ರಿ ಒಂದ್ಸಲಿ. ಅವನ್ನ ಕರಿವಾಗ ನೋಡ್ರಿ ಪಟ್ನ ಒಮ್ಮೆ ತಿರುಗಾಡಕ್ಕೆ ಹೋಗಿ ಬಿಟ್ಟು ಆದ್ಮೇಲೆ ತಾವು ತಾಣ ಉಬ್ಬಿ ಮ್ಯಾಲ ಬಂದು ತಿಲ್ಲಾಡಕ್ಕೆ ಚಾಲೂ ಮಾಡ್ತಿರ್ತಾವೆ, ತಿರ್ಗಾತಿರ್ತಾವ್ರಿ. ಅವಾಗ ನೀವು ಈ ರೀತಿ ಎಲ್ಲ ಅದನ್ನು ಬರೋಬ್ಬರಿಯಾಗಿ ತಿರುಗಿಸಿ ಮ್ಯಾಲ ಕೆಳಗೆ ಬರೋಬ್ಬರಿಯಾಗಿ ಆಗೈತೆ ಇಲ್ಲ ನೋಡಿ ತಕ್ಕೊಂಬಿಡೋದು. ಇಷ್ಟ ಕೆಲಸ ಐತ್ರಿ, ಇಟ್ಟ ಸರಳ ಐತಿ. ಇದ್ರ ಜೊತೆ ಒಂದು ಚಟ್ನಿನೂ ಮಾಡ್ಕೋಬೇಕ್ರಿ ನಾವು, ಏಕದಮ್ ಭಾರಿ ಬರ್ತಾವೆ. ಸೊ ಒಂದು ಚಟ್ನಿನೂ ಮಾಡ್ಕೊಂಡು ಬಿಡ್ ನಾವು ಅದನ್ನೂ ತೋರಿಸ್ತೇನೆ ನೋಡ್ರಿ. ಎಣ್ಣೆಗ ಅವೆಲ್ಲ ಚೆನ್ನಾಗಿ ನೀವು ಕರೆದ ತಕ್ಕೊಳ್ಬೇಕಾಕೈತಿ. ನೀವು ಒಳಗೂ ತೆಗೆದು ನೋಡ್ಬೋದು ರೀ, ಏಕದಮ್ ಬರೋಬ್ಬರಿನೇ ಇರ್ತಾವೆ, ಏನೂ ಇಲ್ಲ, ಮಸ್ತ್ ಅಂದ್ರೆ ಮಸ್ತ್ ಅದಾವು. ಮತ್ತು ಅಟ್ಟ ಸರಳನೂ ಐತ್ರಿ. ಹೌದ್ರಿ? ಯಾಕೆ ಬಿಡ್ತೀರಿ ಅದಕ್ಕೆ ಮಾಡ್ಕೋರಿ ಒಂದ್ಸಲಿ ಫ್ರೀ ಇದ್ದಾಗ. ಈಗ ಒಂದು ಮಿಕ್ಸರ್ ಜಾರ್ದಾಗ ನಾವು ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕಕತ್ತೀವಿ. ಆಮೇಲೆ ಹಸಿ ಕೊಬ್ಬರಿ, ಆ ಹಸಿ ಕೊಬ್ಬರಿನ ಸ್ವಲ್ಪ ಹಾಕಕತ್ತೀವಿ. ಇಷ್ಟ ಏನು ಭಾಳ ಸರಳ ಐತ್ರಿ ಇದು. ಇದು ನೋಡ್ರಿ ಚಟ್ನಿನೂ ಅಟ್ಟ ಮಸ್ತ್ ಅನಿಸ್ತೈತಿ. ಸ್ವಲ್ಪ ನಾವು ಪುಟಾಣಿ ಅಥವಾ ಹುರುಗಡ್ಲೆ, ಆಮೇಲೆ ರೀ ಶೇಂಗಾ, ಹಸಿ ಶೇಂಗಾ ಸ್ವಲ್ಪ ರೀ, ಮತ್ತು ಪುದೀನ ಹಾಕೋದ್ರಿಂದ ಒಂದು ಮಸ್ತ್ ಫ್ಲೇವರ್ ಚಟ್ನಿಗೆ ಪುದೀನ ಇದ್ದಾಗನ ಅದೊಂದು ಮಸ್ತ್ ಅನಿಸ್ತೈತೆ ನನಗಂತೂ, my personal opinion ಅಂತ ಹೇಳ್ಬೋದು ರೀ ನೀವು. ಈಗ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ, ಉಪ್ಪು ಹಾಕಿದ್ದೀವಿ, ನೀರು ಹಾಕಿದ್ದೀವಿ, ಆಯ್ತು ರೀ. ಇಷ್ಟು ಹಾಕಿದ ಮೇಲೆ ಅದನ್ನು ನಾವು ಗ್ರೈಂಡ್ ಮಾಡೋದು. ಚಟ್ನಿ ಅಂತೂ ಎಲ್ಲರಿಗೂ ನೀವು ಎಲ್ಲ ನಂಗೆ ಗೊತ್ತೈತೆ ರೀ, ನೀವು ಅಂದ್ರೆ ಏನು ಸಾಮಾನ್ಯ ಇಲ್ಲ, ನಿಮಗೆಲ್ಲ ಬರ್ತಿರ್ತೈತಿ, ಸುಮ್ಮನೆ ನೋಡ್ತೀರಿ ನೀವು, ಹೌದಿಲ್ಲ ರೀ. ಈಗ ನೆಕ್ಸ್ಟ್ ಸ್ವಲ್ಪ ನೋಡಿರಿ, ನೆಕ್ಸ್ಟ್ ನಾವು ನೀರು ಹಾಕೋದು, ನೀರು ಹಾಕಿ ಚೆನ್ನಾಗಿ ಅದನ್ನು ರುಬ್ಬೋದು. ರುಬ್ಬಿ ಆಮೇಲೆ ಬರೋಬ್ಬರಿಯಾಗಿ ಅದನ್ನು ನೀವು ಮಾಡಿರಿ ಅಂದ್ರೆ ಆಯ್ತು. ನೀವು ಹೆಂಗೆ ಮಾಡ್ತಿರಲ್ಲ ಚಟ್ನಿ ಅವನು ನಮಗೆ ತಿಳಿಸ್ರಿ. ನೀವು ತಿಳಿಸಿದ ಮೇಲೆ ನಾವು ಟ್ರೈ ಮಾಡ್ತೀವಿ ಅದನ್ನು. ಯಾಕಂದರೆ ಎಲ್ಲರದು ಒಂದೇ ರೀತಿ ಮಾಡಂಗಿಲ್ಲ ರೀ, ಎಲ್ಲ ಬೇರೆ ಬೇರೆ ರೀತಿಯೊಳಗೆ ಅವ್ರವ್ರ ಸ್ಪೆಷಾಲಿಟಿ ಒಳಗೆ ಮಾಡ್ತಿರ್ತಾರೆ. ಅದಕ್ಕೆ ನೀವು ಹೆಂಗೆ ಮಾಡ್ತಿರಲ್ಲ ನಮಗೆ ಕಮೆಂಟ್ನಾಗ ತಿಳಿಸಿದ್ರೆ ನಮಗೂ ಗೊತ್ತಾಗ್ತೈತಿ, ನಾವು ನಿಮ್ದು ಟ್ರೈ ಮಾಡ್ತೀವಿ ನಿಮ್ಮ ಮೆಥಡನ್ನು. ಈಗ ಸ್ವಲ್ಪ ಅದಕ್ಕೆ ಒಗ್ಗರಣೆ ಕೊಡ್ನು, ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದಾದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟ ಹಾಕಿದ್ದೀವಿ. ಅವು ಚಟಪಟ ಅನ್ನಕ್ಕೆ ಚಾಲೂ ಮಾಡಿದಾವು. ಸ್ವಲ್ಪ ನಾವು ಜೀರಿಗೆ ಹಾಕಿದ್ದೀವಿ, ಅವು ಡಾನ್ಸ್ ಮಾಡೋಕೆ ಚಾಲೂ ಮಾಡಿದಾವೆ ರೀ. ಇಷ್ಟ ಭಾಳ ಏನಿಲ್ಲ. ಮತ್ತು ರೀ ಒಂದು ಎರಡು ಏನು ನಾವು ಒಣ ಮೆಣ್ಸಿನ್ಕಾಯಿ ತೊಗೊಂಡಿರ್ತೀವಲ್ಲ, ಒಣ ಮೆಣ್ಸಿನ್ಕಾಯಿ, ಕರಿಬೇವೆಲೆ ಇಷ್ಟು ಹಾಕಿ ಚೆನ್ನಾಗಿ ಅದನ್ನು ನಾವೇನು ಮಾಡತ್ತೀವಪ್ಪ ಅಂತಂದ್ರೆ ಒಂದು ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಮಾಡಿ ತಂದ ಚಟ್ನಿ ಏನು ಮಾಡ್ಕೊಂಡಿರ್ತೀರಲ್ಲ ಆ ಚಟ್ನಿದಾಗ ತಂದ ಸುರುವಿ ಮಿಕ್ಸ್ ಮಾಡಿಬಿಡ್ತು. ಇಷ್ಟ ಕೆಲಸ. ಚಟ್ನಿಗಂತೂ ನಾವು ಒಗ್ಗರಣೆ ಕೊಡೋದು ನಿಮಗೆ ಗೊತ್ತೈತ್ರಿ. ಹೇಳ್ರಲ್ಲ ನಿಮಗೆ ಚಟ್ನಿ ನೀವು ಮತ್ತೆ ಯಾವ ರೀತಿ ಮಾಡ್ತೀರಿ ಅಂತಂದ್ರೆ ಸ್ವಲ್ಪ ಡಿಫರೆನ್ಸ್ ಆಗೋದ್ರಲ್ಲ. ಹೆಂಗಿದ್ರು ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ ಚಟ್ನಿ ಎರಡು ತಮ್ಮ ತಮ್ಮ ಸ್ಟೈಲ್ ಒಳಗೆ ತಮ್ಮ ತಮ್ಮ ಭಾರಿನ, ಬಟ್ ಹೆಂಗೆ ಮಾಡ್ತಾರೆ ಅನ್ನೋದು ಹೇಳ್ರಿ. ಸೊ ಈ ಬಜ್ಜಿ ಜೊತೆ ಅಥವಾ ಈ ಬೋಂಡಾ ಜೊತೆ ಏಕದಮ್ ಅಂದರೆ ಏಕದಮ್ ಫಸ್ಟ್ ಕ್ಲಾಸ್ ಒಂದು ಕಾಂಬಿನೇಷನ್ ಅಂತ ಹೇಳ್ಬೋದು ರೀ, ಮಸ್ತ್ ಆಗಿರ್ತಾವೆ. ಸೊ ಇದೇ ರೀತಿ ನಿಮಗೆ ನಮ್ಮ ಚಾನಲ್ದಾಗ ಮತ್ತೆ ಬೇರೆ ಬೇರೆ ಯಾವ ರೆಸಿಪಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ನಾಗ ತಿಳಿಸ್ರಿ. ನೋಡೋಣ ಯಾವ್ಯಾವ ಮಾಡಿಲ್ಲ ಅನ್ನೋದು ಗೊತ್ತಾಗ್ತೈತಿ, ಯಾವ ಮಾಡ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಹಂಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ಕೋತಾ ಎಂಜಾಯ್ ಮಾಡ್ಕೋತಾ ಇರಿ. ಇದು Saviruchiya sobagu. Thank you.